I mean ಆ ಏಜ್ ಅಲ್ಲಿ ಆ ಥರ ಎನರ್ಜಿ, ಯಂಗ್ಸ್ಟರ್ಸ್ ನಾಚ್ಕೋಬೇಕು, ಹಂಗ ಆಡ್ತಾರೆ ಅವರು. ಏನೇ ಹೇಳಿದ್ರು ನಮಗೆ ನಮ್ಮ ನಮ್ಮೂರವರೇ ಗೆಲ್ಲಬೇಕು, ನಮ್ಮ ಇಂಡಸ್ಟ್ರಿನೇ ಗೆಲ್ಲಬೇಕು. ಸೊ ಗೆಲ್ಲುತ್ತೆ. I think ನಾವು ಗೆದ್ರೂ ಅವ್ರು ಬೇಜಾರಾಗಲ್ಲ, ಖುಷಿಯಿಂದ ಇರ್ತಾರೆ. ಕ್ಯಾಪ್ಟನ್ ಕೊಹ್ಲಿ ನಮ್ಮ ಟೀಮ್ನ ಹೆಂಗೆ ಮುಂದೆ ತಗೊಂಡು ಹೋಗ್ತಾರೋ ಹಂಗೆ kichha Sudeep ಅವರು ಕರ್ನಾಟಕ ಬುಲ್ಡೋಸರ್ಸ್ನ ತಗೊಂಡು ಹೋಗ್ತಾರೆ. ಮೈಸೂರು ಜನತೆ ಸಿನಿಮಾ ಮೇಲಿರೋ ಪ್ರೀತಿ, ಅಪ್ಪು ಸರ್ ಮೇಲಿರೋ ಪ್ರೀತಿ, kichha Sudeep ಸರ್ ಮೇಲಿರೋ ಪ್ರೀತಿ, ಎಲ್ಲ ಕಡೆ ಹೋರ್ಡಿಂಗ್ಸ್ ನೋಡಿದಾಗ ತುಂಬಾನೇ ಖುಷಿ ಆಯ್ತು.
ಮೈಸೂರಿನಲ್ಲಿ ಈಗಾಗಲೇ C C L semi final ನಡೀತಾ ಇದೆ. ಸೊ ಇದನ್ನ ನೋಡಲು, ಸಪೋರ್ಟ್ ಮಾಡಲು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ Amrutha iyengar ನನ್ನ ಜೊತೆ ಇದ್ದಾರೆ. ಮಾತಾಡ್ತಾ ಇದ್ದೀನಿ. ಹಾಯ್ ಅಮೃತ, ಹೇಗಿದ್ದೀರಾ?
ಹಲೋ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. ಹೆಂಗಿದೆ ನಮ್ಮ ಸಾಂಸ್ಕೃತಿಕ ರಾಜಧಾನಿ ಕ್ರೌಡ್?
ನಮ್ಮೂರಲ್ವಾ, ನೋಡಿ ಹೆಂಗಿದೆ ಕ್ರೌಡ್. ನಮ್ಮೂರ್ ಅಂದ್ಮೇಲೆ ಆ ಸೌಂಡ್ ಇರ್ಬೇ ಇರಲೇಬೇಕು. ಆ್ಯಂಡ್ ಆಲ್ಸೋ ಸೆಮಿಫೈನಲ್ಸ್ ಮೈಸೂರಲ್ಲಿ ಆಗ್ತಿರೋದು ಇನ್ನೂ ಜಾಸ್ತಿ ಪ್ರೀತಿ, ಅಂದರೆ ನಮ್ಮೂರಲ್ಲಿ ಆಗ್ತಿದೆ ಅನ್ನೋದೇ ಜಾಸ್ತಿ ಖುಷಿ. Karnataka bulldozers ಬಗ್ಗೆ ಮಾತಾಡೋಂಗೆ ಇಲ್ಲ, ಯಾವ ಪ್ರೊಫೆಷ್ನಲ್ ಕ್ರಿಕೆಟರ್ಸ್ಗಿಂತ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. I P L players ಅಷ್ಟೇ ಚೆನ್ನಾಗಿ ಆಡ್ತಿದ್ದಾರೆ. ಎಸ್ಪೆಷಲಿ ನನ್ನ ಫೇವ್ರೆಟ್ ಕೋಸ್ಟಾರ್ ಕೃಷ್ಣ ಅವರು ಬಗ್ಗೆ ಗೊತ್ತು.
ಒಂದು ಸೆಂಚುರಿನೂ ಬಾರ್ಸಾ ಇತ್ತು.
ಡೆಫಿನೆಟ್ಲಿ ಇದ್ ಗೆದ್ದು ನಾವು ಆ, ಆಡ್ ಆಡ್ತಾ ಇದ್ದೀನಿ.
ಹಾಡಾಡ್ಬಿಡಿ ಹೆಂಗೆ ಹಾಡಾಡ.
ಜಗಿ ರಾಮ ಜಗಿ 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 ಜ.
ಓಕೆ, ಓ ಸೆಮಿಫೈನಲ್ ಸೆಮಿಫೈನಲ್ಗೆ ಈಗ ನಾವು ಬೇರೆ ಬೇರೆ ಕಡೆ ಆಡೋದೆಲ್ಲ ನೋಡಿದೀವಿ.
ಆ, ಆ.
ಈ ಮೈಸೂರಲ್ಲಿ ಫಾರ್ ಫಸ್ಟ್ ಟೈಮ್. ಸೊ ಹಂಗಾಗಿ ಜನಗಳು ಕೂಡ ಅಷ್ಟೇ ಕಿರ್ಚಾಡ್ತಾ ಇದ್ದಾರೆ, ಕ್ರೌಡ್ ಆ ಪ್ರೀತಿನ ತೋರಿಸ್ತಾ ಇದ್ದಾರೆ.
ಹ್ಮ್
ಅಂಡ್ ಈ ಮ್ಯಾಚ್ ಎಷ್ಟರ ಮಟ್ಟಿಗೆ ಒಂದು ಹೈ ವೋಲ್ಟೇಜ್ ಅಂತ ಅನ್ಸುತ್ತೆ? Because I P L ಅಲ್ಲಿ R C B C S K ಅಂತ ಬಂದ್ರೆ ಹೈ ವೋಲ್ಟೇಜ್ ಮ್ಯಾಚ್ ಅದು.
hmm
ಸೊ ಇಲ್ಲೂ ಕೂಡ ಬೆಂಗಳೂರು ವರ್ಸಸ್ ಚೆನ್ನೈ.
ಹೌದು. ಇಲ್ಲ, ಆಕ್ಚುಲಿ I P L ಅಲ್ಲಿ ಚೆನ್ನೈ ಮತ್ತೆ ಬೆಂಗಳೂರು ಆಡ್ತಾ ಇದೆ ಅಂತಂದ್ರೆ ಅದೊಂದು ರೈವಲ್ರಿ ತರ, ಆ, ಆ ಥರ ಕ್ರೌಡು, ಆ ಥರ ಟಿಕೆಟ್ಸ್ ಎಲ್ಲೂ ಸಿಗದೆ ಇರೋ ಥರ ಆಗುತ್ತೆ. ಬಟ್ ನಮ್ಮ ಸಿ ಸಿ ಎಲ್ ಸ್ಪೆಷಾಲಿಟಿ ಏನು ಅಂತಂದ್ರೆ ಎರಡೂ ತುಂಬಾ ಪ್ರೀತಿ ಮಾಡುವಂಥ ಟೀಮು. ನೀವು ಆಲ್ರೆಡಿ ನೋಡಿರ್ತೀರ, ಆ, ಚೆನ್ನೈ ಅವರು ಬೆಂಗಳೂರವ್ರದ್ದು ಎಷ್ಟು ಚೆನ್ನಾಗಿತ್ತು ಅಂತ. ಟಾಸ್ ಹಾಕ್ಬೇಕಾದ್ರೆ ಇಬ್ರು ಜರ್ಸಿ ಎಕ್ಸ್ಚೇಂಜ್ ಮಾಡ್ಕೊಂಡು ನಿಂತಿದ್ರು. ಆ ಥರ ಸಪೋರ್ಟ್, ಪ್ರೀತಿ ನಮ್ಮ ಎರಡು ಇಂಡಸ್ಟ್ರಿ ಮಧ್ಯೆ ಇದೆ ಅನ್ನೋದಕ್ಕೇನೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಏನೇ ಹೇಳಿದ್ರು ನಮಗೆ ನಮ್ಮ ನಮ್ಮೂರವರೇ ಗೆಲ್ಲಬೇಕು, ನಮ್ಮ ಇಂಡಸ್ಟ್ರಿನೇ ಗೆಲ್ಲಬೇಕು. ಸೊ ಗೆಲ್ಲುತ್ತೆ. I think ನಾವು ಗೆದ್ರೂ ಅವ್ರು ಬೇಜಾರಾಗಲ್ಲ, ಖುಷಿಯಿಂದ ಇರ್ತಾರೆ. ಸೆಮಿ ನಾವು ಫೈನಲ್ಸ್ಗೆ ಹೋದ್ರೂ ಅವ್ರು ನಮ್ಮ ಜೊತೆ ಬಂದು ಸಪೋರ್ಟ್ ಮಾಡ್ತಾರೆ. ನಾವು ಹಾಗೆ ಮಾತಾಡ್ಕೊಂಡಿದ್ವಿ, ಸೊ ಅದು ಹಂಗೆ ಆಗತ್ತೆ. ಯಾರೇ ಗೆದ್ರೂ ಫೈನಲ್ಸಿಗೆ ನಿಂತ್ಕೊಂಡು ಇಬ್ರು ಸಪೋರ್ಟ್ ಮಾಡೋಷ್ಟು ಆ, ಒಲವು ಇಬ್ರು ತಂಡದಲ್ಲೂ ಇದೆ. That is the good thing.
S, ಇನ್ನ ಸುದೀಪ್ ಸರ್ ಬಗ್ಗೆ ಮಾತಾಡ್ಲೇಬೇಕು. ಸೊ ಇವಾಗ್ಲೂ ಕೂಡ ಕೀಪಿಂಗ್ ಅಲ್ಲಿ ಹೆಂಗ್ ಮಾಡ್ತಾರೆ ಅಂತಂದ್ರೆ, ಸೊ ನಾವು ಈ ಯಾವ್ದಾರ ಬಾಲ್ ಬಂತು ಅಂತಂದ್ರೆ ಈ ಚಿರತೆ ಹಾರುತ್ತಲ್ಲ, ಆ ತರ ಹಾರಿ ಎದ್ದು ಬಿದ್ದು ಬಾಲ್ನ ಹಿಡಿತಾರೆ. ಅವರ ಒಂದು ಸ್ಪೋರ್ಟ್ಸ್ಶಿಪ್ ಮತ್ತೆ ಆ ಒಂದು ಎನರ್ಜಿ.
I mean ಆ ಏಜ್ ಅಲ್ಲಿ ಆ ಥರ ಎನರ್ಜಿ, ಯಂಗ್ಸ್ಟರ್ಸ್ ನಾಚ್ಕೋಬೇಕು, ಹಂಗ ಆಡ್ತಾರೆ ಅವರು.
Sudeep ಸರ್ಗೆ ಕ್ರಿಕೆಟ್ ಮೇಲಿರೋ ಪ್ರೀತಿ ಎಲ್ರಿಗೂ ಗೊತ್ತಿದ್ದೆ. ಅವ್ರು ಎಷ್ಟು ಚೆನ್ನಾಗಿ ಆಡ್ತಾರೆ ಅಂದರೆ ಯಂಗ್ಸ್ಟರ್ಸು ನಾಚ್ಕೋಬೇಕು ಅವ್ರು ನೋಡಿ ಅಷ್ಟು ಚೆನ್ನಾಗಿ ಆಡ್ತಾರೆ, ಆ, ಅಷ್ಟು ಪ್ರೀತಿಸ್ತಾರೆ. ಆ್ಯಂಡ್ ಇನ್ಫ್ಯಾಕ್ಟ್ ಕರ್ನಾಟಕ ಬುಲ್ಡೋಸರ್ಸ್ಗೆ ಆ ಥರ ಫ್ಯಾನ್ ಫಾಲೋಯಿಂಗ್ ಇದೆ ಅಂತ ಅಂದರೆ ಕಿಚ್ಚ ಸರ್ಗಿರುವಂಥ ಕ್ರಿಕೆಟ್ ಮೇಲಿನ ಪ್ರೀತಿ ಆ್ಯಂಡ್ ಅವ್ರು ಎಲ್ಲದೂ ಅಷ್ಟೇ, ಟೀಮ್ ಎಲ್ರಿಗೂ ಹಾಗೆ ಕೋಚ್ ಕೊಟ್ಟು, ಅಷ್ಟೇ ಸ್ಟ್ರಿಕ್ಟಾಗಿ ಪ್ರಾಕ್ಟೀಸ್ ಕೊಟ್ಟು, ಆ, ಅಷ್ಟು ಚೆನ್ನಾಗೆ ಕ್ಯಾಪ್ಟನ್ ಕೊಹ್ಲಿ ನಮ್ಮ ಟೀಮ್ನ ಹೆಂಗೆ ಮುಂದೆ ತೊಗೊಂಡು ಹೋಗ್ತಾರೋ ಹಾಗೆ kichha Sudeep ಅವರು ಕರ್ನಾಟಕ ಬುಲ್ಡೋಸರ್ಸ್ನ ತೊಗೊಂಡು ಹೋಗ್ತಾರೆ. ಯಾಕಂದರೆ ಹೋದ ವರ್ಷ ನಾನು ಆ, ಈ ಟೀಮ್ನ ಅಂಬಾಸಿಡರ್ ಆಗಿದ್ದೆ. ಸೊ ತುಂಬ ಹತ್ರದಿಂದ ನೋಡಿದ್ದೆ ಅವ್ರು ಹೇಗೆ ಮೀಟಿಂಗ್ಸ್ ಮಾಡ್ತಾರೆ, ಹೇಗೆ ಸ್ಟ್ರಾಟಜೀಸ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಆಡ್ತಾರೆ ಅಂತ. ಸೊ ಲಾಸ್ಟ್ ಇಯರ್ ಕೂಡ ನಾವು ಫಿನಾಲೆ ತನಕ ಬಂದಿದ್ವಿ, ಫೈನಲ್ಸ್ ತನಕ ಬಂದಿದ್ವಿ. ಆ್ಯಂಡ್ ಈ ಸತಿ ಕೂಡ ಹೋಗ್ತೀವಿ. That's only because of Kichcha ಅಂತಲೇ ಹೇಳ್ಬೋದು.
ಅಂಡ್ ಫೈನಲಿ ನಿಮ್ಮೂರಿನ ಹುಡುಗರು ಅವಾಗ್ಲೇ ಅಮೃತ ಅಂತ ಕರೀತಾನೆ ಇದ್ದಾರೆ.
ಯಾ,
ಸೊ ಅವರಿಗೋಸ್ಕರ ಏನ್ ಹೇಳ್ತೀರಾ?
ಅಯ್ಯೋ, ಅದು ಮೈಸೂರು ಅಂತಂದ್ರೆ ಅಷ್ಟು ಪ್ರೀತಿ. ಆ್ಯಂಡ್ ಇವತ್ತು ಬರ್ಬೇಕಾದ್ರೂ ಜಾಸ್ತಿ ಪಂಪ್ ಆಗಿದ್ದೆ ಅದಕ್ಕೆ. ನಮ್ಮೂರಲ್ಲಿ ಸೆಮಿಫೈನಲ್ಸ್ ಆಗ್ತಿದೆ ಅಂದಿದ್ದೆ ನನಗೆ ಖುಷಿ. ಎಂಟ್ರಿ ಬರ್ಬೇಕಾದ್ರೆ ಒಂಥರ ಗ್ರೌಂಡಿಗೆ ಬಂದ್ರೂ ನನ್ನ ಮನೆಗೆ ಬಂದಿರೋ ಥರ ಫೀಲಿಂಗು. ಮೈಸೂರು ಜನತೆ ಸಿನಿಮಾ ಮೇಲಿರೋ ಪ್ರೀತಿ, ಅಪ್ಪು ಸರ್ ಮೇಲಿರೋ ಪ್ರೀತಿ, kichha Sudeep ಸರ್ ಮೇಲಿರೋ ಪ್ರೀತಿ, ಎಲ್ಲ ಕಡೆ ಹೋರ್ಡಿಂಗ್ಸ್ ನೋಡಿದಾಗ ತುಂಬಾನೇ ಖುಷಿ ಆಯಿತು. ಆ್ಯಂಡ್ ನನ್ನ ಎಲ್ಲ ಮೈಸೂರು ಅಭಿಮಾನಿಗಳಿಗೂ I love you so much. <laughs> Thank you for coming and keep coming.
And thank you so much. Enjoy the match.
Thank you.
Thank you.